ಮನುಜಸಾಕಲ್ಯದನುಭವಕೆ ಮಿತಿಗೊತ್ತುಂಟೆ? ದಿನದಿನವು ಕಡಲಲೆಗಳಂತೆ ಪರಿವುದದು ಅನುಮಿತಿಯ ನಿರ್ಧಾರವದರಿಂ ನಿರಾಧಾರ ದನಿ ನೂರು ನರನೆದೆಗೆ ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗದಲ್ಲಿ ಮಾನ್ಯ DVG ಮಾನವನ ಅನುಭವಗಳ ಅನಂತತೆ ಮತ್ತು ಅವುಗಳ ಅಸ್ಥಿರತೆಯ ಕುರಿತು ತಿಳಿಸುತ್ತಾರೆ. ಮನುಷ್ಯನ ಅನುಭವಗಳು ಸಾಗರದ ಅಲೆಗಳಂತೆ ನಿರಂತರವಾಗಿ ಬದಲಾಗುತ್ತಿರುತ್ತವೆ. ಆದ್ದರಿಂದ ಯಾವುದೇ ಒಂದು ನಿರ್ದಿಷ್ಟ ಅನುಭವವನ್ನು ಶಾಶ್ವತ ಸತ್ಯವೆಂದು ಪರಿಗಣಿಸುವುದು ಸರಿಯಲ್ಲ. ಮನುಷ್ಯನ ಜೀವನದಲ್ಲಿ ಅನುಭವಗಳು ನಿರಂತರವಾಗಿ ಬದಲಾಗುತ್ತಿರುತ್ತವೆ. ಒಂದು ಕ್ಷಣದಲ್ಲಿ ಸಂತೋಷ, ಮತ್ತೊಂದು ಕ್ಷಣದಲ್ಲಿ ದುಃಖ, ಮರುಕ್ಷಣದಲ್ಲಿ ಶಾಂತಿ, ಹೀಗೆ ಅನುಭವಗಳು ಸದಾ ಬದಲಾಗುತ್ತಲೇ ಇರುತ್ತವೆ. ಪ್ರತಿಯೊಬ್ಬ ಮನುಷ್ಯನ ಅನುಭವಗಳು ವಿಭಿನ್ನವಾಗಿರುತ್ತವೆ. ಒಬ್ಬ ವ್ಯಕ್ತಿಗೆ ಒಂದು ಸಂದರ್ಭದಲ್ಲಿ ದೊರೆಯುವ ಅನುಭವವು ಮತ್ತೊಬ್ಬ ವ್ಯಕ್ತಿಗೆ ಭಿನ್ನವಾಗಿರಬಹುದು. ಅನುಭವಗಳು ಕೇವಲ ಭಾವನೆಗಳಿಗೆ ಸೀಮಿತವಾಗಿಲ್ಲ. ಜ್ಞಾನ, ಸಂಬಂಧಗಳು, ಪರಿಸರ ಹೀಗೆ ಅನೇಕ ಅಂಶಗಳು ಅನುಭವಗಳನ್ನು ರೂಪಿಸುತ್ತವೆ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಜೀವನದಲ್ಲಿ ವಿಭಿನ್ನ ಸಂದರ್ಭಗಳನ್ನು ಎದುರಿಸುತ್ತಾನೆ. ಈ ಸಂದರ್ಭಗಳು ವ್ಯಕ್ತಿಯ ಜ್ಞಾನ, ಭಾವನೆಗಳು ಮತ್ತು ನಂಬಿಕೆಗಳನ್ನು ರೂಪಿಸುತ್ತವೆ. ಆದ್ದರಿಂದ ಪ್ರತಿಯೊಬ್ಬ ವ್ಯಕ್ತಿಯ ಅನುಭವಗಳು ಅನನ್ಯವಾಗಿರುತ್ತವೆ. ಸಮುದ್ರದ ಅಲೆಗಳು ಹೇಗೆ ಕ್ಷಣಕ್ಷಣಕ್ಕೂ ಬದಲಾಗುತ್ತವೆಯೋ ಹಾಗೆಯೇ ಮನುಷ್ಯನ ಅನುಭವಗಳು ಬದಲಾಗುತ್ತಿರುತ್ತವೆ. ಒಂದು ನಿರ್ದಿಷ್ಟ ಅನುಭವವನ್ನು ಶಾಶ್ವತ ಸತ್ಯವೆಂದು ಪರಿಗಣಿಸುವುದು ತಪ್ಪು, ಏಕೆಂದರೆ ಕಾಲಕ್ರಮೇಣ ಆ ಅನುಭವ ಬದಲಾಗಬಹುದು ಅಥವಾ ಮರೆಯಾಗಬಹುದು. ಒಬ್ಬ ವ್ಯಕ್ತಿಯು ಒಂದು ನಿರ್ದಿಷ್ಟ ಸಮಯದಲ್ಲಿ ಒಂದು ನಿರ್ದಿಷ್ಟ ನಂಬಿಕೆಯನ್ನು ಹೊಂದಿರಬಹುದು, ಆದರೆ ಕಾಲಾನಂತರದಲ್ಲಿ ಆ ನಂಬಿಕೆ ಬದಲಾಗಬಹುದು. ಅನುಭವಗಳ ಆಧಾರದ ಮೇಲೆ ನಾವು ಮಾಡುವ ಊಹೆಗಳು ಅಥವಾ ತೀರ್ಮಾನಗಳು ನಿಖರವಾಗಿರಲು ಸಾಧ್ಯವಿಲ್ಲ. ಅನುಭವಗಳು ವ್ಯಕ್ತಿನಿಷ್ಠವಾಗಿರುವುದರಿಂದ ಅವುಗಳ ಆಧಾರದ ಮೇಲೆ ವಸ್ತುನಿಷ್ಠ ತೀರ್ಮಾನಗಳನ್ನು ತೆಗೆದುಕೊಳ್ಳುವುದು ಕಷ್ಟ. ಪ್ರತಿಯೊಬ್ಬ ವ್ಯಕ್ತಿಯೂ ತನ್ನದೇ ಆದ ದೃಷ್ಟಿಕೋನವನ್ನು ಹೊಂದಿರುತ್ತಾನೆ ಮತ್ತು ಈ ದೃಷ್ಟಿಕೋನವು ಅವನ ಅನುಭವಗಳನ್ನು ರೂಪಿಸುತ್ತದೆ. ಆದ್ದರಿಂದ ಒಂದೇ ಸಂದರ್ಭವನ್ನು ವಿಭಿನ್ನ ವ್ಯಕ್ತಿಗಳು ವಿಭಿನ್ನವಾಗಿ ಅನುಭವಿಸಬಹುದು. ಮನುಷ್ಯನ ಹೃದಯದಲ್ಲಿ ಅನೇಕ ಭಾವನೆಗಳು ಮತ್ತು ಆಲೋಚನೆಗಳು ಏಕಕಾಲದಲ್ಲಿ ಉದ್ಭವಿಸುತ್ತವೆ. ಈ ಭಾವನೆಗಳು ಮತ್ತು ಆಲೋಚನೆಗಳು ಮನುಷ್ಯನ ನಿರ್ಧಾರಗಳು ಮತ್ತು ಕ್ರಿಯೆಗಳ ಮೇಲೆ ಪ್ರಭಾವ ಬೀರುತ್ತವೆ. ಮಾನವನ ಹೃದಯವು ಸಂಕೀರ್ಣವಾದ ಭಾವನೆಗಳ ಮತ್ತು ಆಲೋಚನೆಗಳ ಕೇಂದ್ರವಾಗಿದೆ. ಇಲ್ಲಿ ಪ್ರೀತಿ, ದ್ವೇಷ, ಸಂತೋಷ, ದುಃಖ, ಭಯ, ಧೈರ್ಯ ಹೀಗೆ ಅನೇಕ ಭಾವನೆಗಳು ಮತ್ತು ಆಲೋಚನೆಗಳು ಏಕಕಾಲದಲ್ಲಿ ಉದ್ಭವಿಸುತ್ತವೆ. ಮನುಷ್ಯನ ಅನುಭವಗಳು ಅನಂತ ಮತ್ತು ಅಸ್ಥಿರ. ಆದ್ದರಿಂದ ಯಾವುದೇ ಒಂದು ಅನುಭವವನ್ನು ಶಾಶ್ವತ ಸತ್ಯವೆಂದು ಪರಿಗಣಿಸುವುದು ಸರಿಯಲ್ಲ. ಮನುಷ್ಯನು ತನ್ನ ಅನುಭವಗಳ ಬಗ್ಗೆ ವಿಮರ್ಶಾತ್ಮಕವಾಗಿ ಯೋಚಿಸಬೇಕು, ತನ್ನ ಊಹೆಗಳ ಮಿತಿಗಳನ್ನು ಅರಿತುಕೊಳ್ಳಬೇಕು. ಈ ಕಗ್ಗವು ಮಾನವನ ಅಸ್ತಿತ್ವದ ಸ್ವರೂಪ ಮತ್ತು ಅನುಭವಗಳ ಮೌಲ್ಯದ ಬಗ್ಗೆ ಆಳವಾದ ಚಿಂತನೆಗೆ ಪ್ರೇರೇಪಿಸುತ್ತದೆ. ಇದು ಜೀವನದ ಅನಿಶ್ಚಿತತೆ ಮತ್ತು ಬದಲಾವಣೆಯ ಬಗ್ಗೆ ಅರಿವು ಮೂಡಿಸುತ್ತದೆ.